ಮಂಡ್ಯ ತಾಲ್ಲೂಕು ಕೆರಗೋಡು ಹೋಬಳಿಯ ಗುಡಿಗೆನಹಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಂಘದ ಮೇಲಂತಸ್ತಿನ ರಜತಮಹೋತ್ಸವ ಕ್ಷೀರ ಭವನವನ್ನು ಉದ್ಘಾಟಿಸಲಾಯಿತು. ಮಂಡ್ಯ ಶಾಸಕರಾದ ರವಿಕುಮಾರ್ ಗೌಡ ಗಣಿಗರವರು ಭವನ ಉದ್ಘಾಟನೆಯನ್ನು ನೆರವೇರಿಸಿದರು. ನಂತರ ಮಾತನಾಡಿದ ರವಿಕುಮಾರ್ ಗೌಡ, ಡೈರಿ ರೈತರ ಜೀವನಾಡಿ, ರೈತರ ದಿನನಿತ್ಯದ ಬದುಕಿಗೆ ಸಹಕಾರಿಯಾಗಿದೆ. ಇದನ್ನು ಉಳಿಸುವುದು ನಮ್ಮೆಲ್ಲರ ಕರ್ತವ್ಯ. ನಿಮಗೆ ಡೈರಿಯ ಯಾವುದೇ ಸಮಸ್ಯೆ ಇದ್ರೂ ಶಿವಪ್ಪಗೆ ತಿಳಿಸಿ ಅವರು ಬಗೆಹರಿಸುವ ಕೆಲಸ ಮಾಡ್ತಾರೆ. ನಿಮ್ಮ ಗ್ರಾಮಕ್ಕೆ ರಸ್ತೆ ಕೇಳಿದ್ದೀರಾ, ಆದಷ್ಟು ಬೇಗ ರಸ್ತೆಗೆ ಗುದ್ದಲಿ ಪೂಜೆ ಮಾಡುತ್ತೇವೆ. ಇದರ ಜೊತೆಗೆ ಮುಂದೆಯೂ ಸಹ ನಿಮ್ಮ ಗ್ರಾಮದ ಅಭಿಗೆ ನಾನು ನಿಮ್ಮ ಜೊತೆಯಲ್ಲಿ ಇರುತ್ತೇನೆ ಎಂದು ಜನರನ್ನು ಉದ್ದೇಶಿಸಿ ಮಾತನಾಡಿದರು. ಸಂಘವನ್ನು ಅಭಿವೃದ್ಧಿಪಡಿಸಲು ಮನ್ಮುಲ್ನಿಂದ ಸಹಕಾರ ಕೊಡ್ತೀನಿ, ಇನ್ನೂ ಅನುದಾನ ಸಿಗುತ್ತೆ. ಮನ್ಮುಲ್ ಕಡೆಯಿಂದ ಮೇವು ಕತ್ತರಿಸುವ ಯಂತ್ರ, ಹಾಲು ಕರೆಯುವ ಯಂತ್ರ ಹಾಗೂ ಮ್ಯಾಟ್ಗಳನ್ನು ಕೊಡ್ತೀವಿ, ರೈತರು ಇದನ್ನು ಉಪಯೋಗ ಮಾಡಿಕೊಳ್ಳಬೇಕು ಎಂದು ಮನ್ಮುಲ್ ಅಧ್ಯಕ್ಷರಾದ ಯು ಸಿ ಶಿವಪ್ಪ ತಿಳಿಸಿದರು. ವೇದಿಕೆಯಲ್ಲಿ ಮನ್ಮುಲ್ ಅಧ್ಯಕ್ಷರಾದ ಯು ಸಿ ಶಿವಪ್ಪ, ನಿರ್ದೇಶಕರಾದ ರಘುನಂದನ್, ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾದ ಜಿ ಡಿ ಅಡವೀಶ್, ಉಪಾಧ್ಯಕ್ಷರಾದ ಸವಿತಾ ರವರು ಸೇರಿದಂತೆ ನಿರ್ದೇಶಕರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು.
ಹಾಕ್ಬಿಟ್ಟು ಬನ್ನಿ ಈ ಕಡೆಗೆ.
ನಿಂತ್ಕೊಳ್ಳಿ, ಬಿಡಿ, ಕೈ ಬಿಡಿ, ಈ ಕಡೆ ಬನ್ನಿ.
ಈ ಕಡೆ ಗೌಡ್ರೆ, ಗೌಡ್ರೆ ಸೈಡ್ ಬನ್ನಿ.
ಹಾಗೆ ಬಿ ರಾಮ್.
ಗುಡಿಗೆನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಈ ಮೇಲಂತಸ್ತಿನ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವ ಸಂಘದ ಅಧ್ಯಕ್ಷರಾದಂಥ ರವೀಶ್ ಅವರೇ ಹಾಗೂ ಈ ನೂತನ ಕಟ್ಟಡದ ಶಂಕುಸ್ಥಾಪನೆಗೆ ಆಗಮಿಸಿರುವ ಹಾಗೂ ಕಟ್ಟಡವನ್ನು ಉದ್ಘಾಟಿಸಿರುವಂಥ ಮಾನ್ಯ ಶಾಸಕರಾದ ರವಿಕುಮಾರ್ ಸರ್ ಅವರೇ ಹಾಗೂ ಈ ಗೊತ್ತಿರುವ ಹಾಗೆ ಇವತ್ತು ಯಾವುದೇ ಸಹಾಯ ಕೂಡ ಇವತ್ತವರೆಗೂ ಪಡೆದುಕೊಳ್ಳದೆ ಮೇಲ್ಗಡೆ ಒಂದು ಅಚ್ಚುಕಟ್ಟಾದ ಒಂದು ಕಟ್ಟಡದ ಒಂದು ನಮ್ಮ ಆಡಳಿತ ಮಂಡಳಿಯವರು ಹಾಗೂ ನಮ್ಮ ನೌಕರರಾದಂಥ ಮಹಾದೇವಣ್ಣವರ ಒಂದು ನೇತೃತ್ವದಲ್ಲಿ ಒಂದು ಬಹಳ ಸುಂದರವಾದ ಒಂದು ಕಟ್ಟಡ ತಾವು ಉದ್ಘಾಟನೆ ಮಾಡಿದ್ದೀರ. ಬಹಳ ಸಂತೋಷದ ವಿಚಾರ. ಮುಂದಿನ ದಿನಗಳಲ್ಲಿ ಸಂಘ ಹೀಗೆ ಅಭಿವೃದ್ಧಿಯತ್ತ ಸಾಗಲಿ. ಸಂಘ ಅಭಿವೃದ್ಧಿಯತ್ತ ಸಾಗಬೇಕು ಅಂತಂದ್ರೆ ನಾವುಗಳು ಅಂದ್ರೆ ನಮ್ಮ ಹಾಲು ಉತ್ಪಾದಕರು, ನಮ್ಮ ಯಜಮಾನರು, ನಮ್ಮ ಗ್ರಾಮಸ್ಥರು ಉತ್ತಮವಾದ ಗುಣಮಟ್ಟದ ಹಾಲನ್ನ ನಾವು ಸರಬರಾಜು ಮಾಡಬೇಕಾಗುತ್ತೆ. ಉತ್ತಮವಾದ ಗುಣಮಟ್ಟದ ಹಾಲನ್ನ ಸರಬರಾಜು ಮಾಡೋದ್ರ ಮುಖಾಂತರ ಎರಡು ಅನುಕೂಲ, ಮೂರು ಅನುಕೂಲಗಳು. ಒಂದು, ಒಕ್ಕೂಟಕ್ಕೆ ಒಂದು ಹೆಸರು ಬರುತ್ತೆ, ಹಾಗೆಯೇ ಸಂಘಕ್ಕೂ ಒಂದು ಹೆಸರು ಬರುತ್ತೆ, ಆ ಜೊತೆಗೆ ಸಂಘಕ್ಕೆ ಒಂದು ಲಾಭ ಕೂಡ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಉತ್ಪಾದಕರು ಕೂಡ ಸರ್ಕಾರದಿಂದ ಸಿಗುವಂತ ಇನ್ಸೆಂಟಿವ್ 5 ರೂಪಾಯಿ ಹಣ ಕೂಡ ಬರುತ್ತೆ. ಆದ್ರಿಂದ ಉತ್ತಮವಾದ ಹಾಲನ್ನು ಸರಬರಾಜು ಮಾಡುವ ಮುಖಾಂತರ ಸಂಘದ ಅಭಿವೃದ್ಧಿ ಹಾಗೆಯೇ ಒಕ್ಕೂಟದ ಅಭಿವೃದ್ಧಿಗೆ ನಮ್ಮೆಲ್ಲ ಗ್ರಾಮಸ್ಥರು ಸಹಕರಿಸಬೇಕು ಅಂತ ಹೇಳ್ತಾ, ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟ ಸದಾ ನಮ್ಮ ರೈತರ ಪರವಾಗಿ ನಿಂತಿರುತ್ತೆ. ನಮ್ಮ ಯಾವುದೇ ಸಮಸ್ಯೆಗಳಿದ್ರು ಕೂಡ ಮುಂದಿನ ದಿನಗಳಲ್ಲಿ ಒಕ್ಕೂಟ ಬಗೆಹರಿಸುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.
ಮಾಡಿದ್ದೀವಿ. ಇದೇ ರೀತಿ ಗುಡಿಗೆನಹಳ್ಳಿಲಿ ಹಾಲು ಉತ್ಪಾದಕ ಸಂಘವನ್ನು ಅಭಿವೃದ್ಧಿಪಡಿಸಿ ನಮ್ಮ ಮನ್ಮುಲ್ ವತಿಯಿಂದ ಎಲ್ಲ ಸಹಾಯ ಸಹಕಾರವನ್ನು ನೀಡಿದ್ದೀವಿ. ಈಗ ಮೇಲಂತಸ್ತಿನ ಕಟ್ಟಡಕ್ಕೆ 1.5 ಲಕ್ಷ ಅನುದಾನ ಬರುತ್ತೆ. ಮತ್ತು ಬಿಲ್ಡಿಂಗ್ ಎಲ್ಲ ಪೇಂಟ್ ಎಲ್ಲ ನಮ್ಮ ಇದರಿಂದ ಬಂದು ಮನ್ಮೂಲಿಂದೇ ರೆಡಿ ಮಾಡಿಸ್ಕೊಟ್ಟಿದ್ದೀವಿ. ನಮ್ಮ ಮನ್ಮುಲ್ ವತಿಯಿಂದ ಹಾಲು ಇದು ಮೇವು ಕತ್ತರಿಸುವ ಯಂತ್ರವನ್ನು ಸಬ್ಸಿಡಿ ರೇಟಲ್ಲಿ ಕೊಡ್ತೀವಿ, ಉಪಯೋಗಿಸ್ಕೊಳ್ಳಿ. ಹಾಲು ಕೊರೆಯುವ ಯಂತ್ರ ಮತ್ತು ಮ್ಯಾಟ್ ವಿತರಣಾ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೀವಿ. ನೀವೆಲ್ಲ ರೈತರನ್ನು ಇದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೀನಿ.
ಹಳ್ಳಿಯ ನೂತನ ಡೈರಿಯ ಕಟ್ಟಡದ ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲಿರುವಂಥ ಮನ್ಮುಲ್ನ ಜನಪ್ರಿಯ ಅಧ್ಯಕ್ಷರಾದಂಥ ಶಿವಪ್ಪ ಅವರೇ, ಈ ಊರಿನ ಡೈರಿಯ ಅಧ್ಯಕ್ಷರಾದ ಅಡವೀಶ್ ಅವರೇ, ಡೈರಿಯ ನಿರ್ದೇಶಕರಾದ ರಘು ಅವರೇ, ಈ ವೇದಿಕೆ ಮೇಲಿರುವಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಊರಿನ ಹಿರಿಯರೇ, ಡೈರಿಯ ಕಟ್ಟಡದ ನೂತನ ಏನು ವಿಸ್ತರಣಾ ಕಟ್ಟಡವನ್ನ ಇವತ್ತು ಉದ್ಘಾಟನೆಯನ್ನ ಮಾಡಿದ್ವಿ. ಡೈರಿ ರೈತರ ಜೀವನಾಡಿ, ನಿಮಗೆ ದಿನನಿತ್ಯದ ಕಷ್ಟ ಸುಖಗಳಿಗೆ ಸಹಕಾರಿಯಾಗುತ್ತೆ ಈ ಸಹಕಾರ ಸಂಸ್ಥೆ. ಇದು ನಿಮ್ಮ ಸಂಸ್ಥೆ. ಈ ಸಂಸ್ಥೆಯನ್ನ ಉಳಿಸೋದು ಬೆಳೆಸೋದೆಲ್ಲ ರೈತರಲ್ಲಿ ಇರುತ್ತೆ. ಇವತ್ತು ನಿಮ್ಮ ಜನಪ್ರಿಯ ಅಧ್ಯಕ್ಷರಾಗಿ ಶಿವಪ್ಪ ಅವರಿದ್ದಾರೆ. ನಿಮ್ಮ ಊರಿನ ಯಾವುದೇ ಡೈರಿ ಸಮಸ್ಯೆ ಇದ್ರು ಅವ್ರ ಹತ್ರ ಹೇಳಿದ್ರೆ ಅದನ್ನ ಅವರು ಬಗೆಹರಿಸ್ತಾರೆ. ನಿಮ್ಮೆಲ್ಲ ಸಹಕಾರ ನಮ್ಮ ಮೇಲಿರಲಿ. ನಿಮ್ಮ ಊರಿನ ಮುಖ್ಯ ರಸ್ತೆಗೆ 1.5 ಕೋಟಿ ರೂಪಾಯಿ ಟೆಂಡರ್ ಮುಗಿದಿದೆ. ರವಿ ಭೋಜೇಗೌಡರು ಟೆಂಡರ್ ತಗೊಂಡಿದ್ದಾರೆ. ಅವ್ರಿಗೆ ನಾನು ಹೇಳಿದ್ದೀನಿ, ಶೀಘ್ರದಲ್ಲೇ ಕೆಲಸ ಮಾಡಿ ಮುಗಿಸ್ಬೇಕು ಅಂತ. ನಿಮ್ಮ ಬಹಳ ದಿನಗಳ ಕೆಲಸವನ್ನ ನಾನು ಮುಂದಿನ ವಾರನೇ ಅದರ ಭೂಮಿ ಪೂಜೆಯನ್ನ ಮಾಡ್ಕೊಡ್ತೀನಿ, ನಾಳೆನೇ ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ಅವರು ಮೇನ್ ರೋಡ್ ಅನ್ನು ಕೂಡ ತಗೊಂಡಿರೋದ್ರಿಂದ ಆಳುಗಳು ಕೆಲಸಗಾರರು ಸ್ವಲ್ಪ ಕಡಿಮೆ ಇದೆ, ಬರೋ ವಾರ ಮಾಡ್ತೀನಿ ಅಂತ ಹೇಳಿದ್ರೆ ಮುಂದಿನ ವಾರ ಕೆಲಸ ಆದ್ರೆ ನಿಮಗೆ ಬಹಳ ವರ್ಷಗಳ ನಂತರ ಸಮಸ್ಯೆ ಬಗೆಹರುತ್ತೆ. ಮತ್ತೆ ಆ ದೇವಸ್ಥಾನಕ್ಕೆಲ್ಲ ದುಡ್ಡು ಹಾಕಿದ್ದೀನಿ, ಅದು ವಾಪಸ್ ಹೋಗುತ್ತೆ. ಅದಕ್ಕೆ ಮುಂಚೆ ನೀವು ಆ ಕೆಲಸನ ಆರಂಭ ಮಾಡ್ಬೇಕು. ಯಾಕಂದ್ರೆ ದುಡ್ಡೇ ಮೊದಲು ಬರ್ತಾ ಇರಲಿಲ್ಲ, ಈಗ ಬಂದಿರೋ ದುಡ್ಡು ವಾಪಸ್ ಹೋಗೋ ತರ ಮಾಡ್ಕೋಬೇಡಿ. ದಯವಿಟ್ಟು ಆ ಕೆಲಸನೆಲ್ಲ ಅಲ್ಲ, ನೀವು ಸ್ಟಾರ್ಟ್ ಮಾಡಿದ್ಮೇಲೆ ಇನ್ ಸ್ವಲ್ಪ ಹಾಕ್ತೀನಿ ಆರ್ಚಿಗೆ. ಫಸ್ಟ್ ಹಾಕಿರೋ ದುಡ್ಡಲ್ಲಿ ಕೆಲಸ ಸ್ಟಾರ್ಟ್ ಮಾಡಿದ್ರೆ ಮುಂದೆ ಹಾಕೊಡ್ತೀನಿ. ಮುಂದಿನ ನಿಮ್ಮ ಊರಿನ ಎಲ್ಲ ಅಭಿವೃದ್ಧಿ ವಿಚಾರದಲ್ಲೂ ನಾ ಇರ್ತೀನಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.
ಹೋಗುರು, ಈ ಕಡೆ ಬಾ, ಈ ಕಡೆ ಬಾ. ಹ್ಮ್ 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 ಓಕೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.